ಅವೈಜ್ಞಾನಿಕವಾಗಿ ಟೋಲ್ ಪ್ರಾರಂಭಿಸಿ ಸುಂಕ ವಸೂಲಾತಿಯನ್ನು ನಿಲ್ಲಿಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಮಳವಳ್ಳಿ ತಾಲ್ಲೂಕಿನ ಮಳವಳ್ಳಿ ಕೊಳ್ಳೇಗಾಲದ ಮುಖ್ಯ ರಸ್ತೆಯ ಸುಂಕ ವಸೂಲಾತಿ ಕೇಂದ್ರ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ನೇತೃತ್ವದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸುಂಕ ವಸೂಲಾತಿ ಕೇಂದ್ರ ಮುಂದೆ ಜಮಾಯಿಸಿ ಪ್ರಾಧಿಕಾರ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ಮಾತನಾಡಿ, ಈ ರಸ್ತೆಯಲ್ಲಿ ಸಾಕಷ್ಟು ಅಪಘಾತಗಳು ನಡೆಯುತ್ತಿದೆ. ರಸ್ತೆಗಳನ್ನು ಮೊದಲು ಸರಿಪಡಿಸಿ ಜೋಡಿರಸ್ತೆ ಮಾಡಿ ಬಳಿಕ ಸುಂಕ ಮಸೂಲಿ ಮಾಡಲಿ, ಅಲ್ಲಿಯವರೆಗೂ ಸುಂಕ ವಸೂಲಾತಿ ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಮನ್ಮುಲ್ ನಿರ್ದೇಶಕ ವಿಶ್ವಾಸ್, ತಾಲ್ಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಪುಟ್ಟಸ್ವಾಮಿ, ಸಿಡಿಸಿ ಅಧ್ಯಕ್ಷ ರವೀಂದ್ರಕುಮಾರ್, ಅಂಬರೀಶ್, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಬಸವರಾಜು, ಉಪಾಧ್ಯಕ್ಷ ಕುಮಾರ, ಮಾಜಿ ಅಧ್ಯಕ್ಷ ನಾಗರಾಜು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ರಘು, ರಹೀಂ, ತಿಮ್ಮೇಗೌಡ ಸೇರಿದಂತೆ ಹಲವರು ಇದ್ದರು.
ಅವೈಜ್ಞಾನಿಕ. ಅವೆಲ್ಲ ರಸ್ತೆಗಳನ್ನ ಇವರು ಸರಿಪಡಿಸ್ತಾನೆ ಏಕಾಏಕಿ ಇವತ್ತು ಟೋಲ್ ಹಣವನ್ನ ಸಂಗ್ರಹಣೆ ಮಾಡ್ತಿರುವುದು ಸರಿಯಲ್ಲ. ಇದೊಂದು ಅವೈಜ್ಞಾನಿಕ ಪದ್ಧತಿ. ಇನ್ನೂ ರಸ್ತೆನ ಕ್ಲೀನಾಗಿ ಡಬಲ್ ರೋಡ್ ಮಾಡಬೇಕು. ಮಳವಳ್ಳಿಯಿಂದ ಇಲ್ಲಿ ತನಕನೂ ಡಬಲ್ ರೋಡ್ ಮಾಡಬೇಕು. ಹೊಸಳ್ಳಿ ಕ್ರಾಸ್ನಲ್ಲಿ ಸರ್ಕಲ್ ನಿರ್ಮಾಣ ಮಾಡಬೇಕು. ಮತ್ತು ಕುಣಿಗಲ್ ಹತ್ರ, ಕಣಿಗಲ್ ಹತ್ರ, ಮಳವಳ್ಳಿ ಸಮೀಪ ಇರುವ ಕಣಿಗಲ್ ಹತ್ರ ಅದನ್ನ ವೃತ್ತ ಮಾಡಿ ಅಲ್ಲೂ ಸಹ ಡಿವೈಡ್ ರಸ್ತೆ ಮಾಡಿ ಆ, ಕುಂದೂರ್ಗೆ ಹೋಗುವ ರಸ್ತೆ ಮತ್ತು ಕೊಳ್ಳೇಗಾಲ ಹೋಗುವ ರಸ್ತೆನ ಸರಿಪಡಿಸ್ಬೇಕು. ಮತ್ತು ಮಳವಳ್ಳಿ ಮತ್ತು ಪಂಟಳ್ಳಿ ವೃತ್ತದಲ್ಲೂ ಸಹ ರೆಡಿ ಮಾಡಬೇಕು. ಈ ಥರ ಮಳವಳ್ಳಿಯಿಂದ ಇಲ್ಲಿ ತನಕನೂ ಐದಾರು ವೃತ್ತಗಳು ಮಾಡಿ ಅದನ್ನು ಅವೈಜ್ಞಾನಿಕವಾಗಿ ಇವರು ಏಕಾಏಕಿ ಇರೋ ರಸ್ತೆಗೆ ಏಕಾಏಕಿ ಹಣ ವಸೂಲಿ ಮಾಡ್ತಿರೋದು ಸರಿ ಇಲ್ಲ. ಇದೊಂದು ಅವೈಜ್ಞಾನಿಕ ಪದ್ಧತಿ. ಇದನ್ನ ಇವೆಲ್ಲ ಸರಿಪಡಿಸಿ ಆ ನಂತರ ಇವರು ಟೋಲ್ ವಸೂಲಾತಿ ಹಣ ಸಂಗ್ರಹಣೆ ಮಾಡಬೇಕು. ಇದೊಂದು ಹಣ ವಸೂಲು ಮಾಡುವ ದಂಧೆ ಇದು. ಏನು ಕ- ಇದೊಂದು ಹಣ ವಸೂಲಿ ಮಾಡೋ ದಂಧೆ ಮಾಡ್ತಾ ಇದ್ದಾರೆ. ಆ ಹಳೆ ರಸ್ತೆಗೆ ಇವರು ಒಂದು ದಂಧೆ ಮಾಡ್ತಾ ಇದ್ದಾರೆ, ಸರಿಯಲ್ಲ ಇದು. ಮಳವಳ್ಳಿಯಿಂದ ಅಂಬೇಡ್ಕರ್ ವೃತ್ತನ ಸರಿಪಡಿಸ್ಬೇಕು. ಆ ನಂತರ ಮಾ- ಮಾರಳ್ಳಿ ಮುಂಭಾಗ ಕುಂದಿಸ್ಬೇಕು. ಆ ನಂತರ ಪಂಟಳ್ಳಿ ವೃತ್ತ ಸರಿಪಡಿಸ್ಬೇಕು. ಹೊಸಳ್ಳಿ ಕ್ರಾಸು ಆ ವೃತ್ತವನ್ನ ಸರಿಪಡಿಸ್ಬೇಕು. ಆ ನಂತರ ಇವರು ಹಣ ವಸೂಲಿ ಮಾಡುವುದಕ್ಕೆ ಆ, ಅದು ಒಂದು ವೈಜ್ಞಾನಿಕವಾಗಿ ಸರಿ ಬರುವಂತೆ. ಇವ್ರು ಏನು ಇಲ್ಲ ಅಂದ್ರೆ ಇರೋ ರಸ್ತೆ, ಹಳೆ ರಸ್ತೆಗೆ ಇವರು ಟೋಲ್ ವಸೂಲಿ ಮಾಡ್ತಿರೋದು ಎಷ್ಟು ಸರಿ? ಇದೊಂದು ದುಡ್ಡು ಮಾಡುವ, ಹಣ ದಂಧೆ ಮಾಡುವ ಒಂದು ಪದ್ಧತಿಯಾಗಿದೆ. ದಯವಿಟ್ಟು ಪ್ರಾಧಿಕಾರದವ್ರು ಬರಬೇಕು. ಪ್ರಾಧಿಕಾರದವ್ರು ಬರೋ ತನಕ ನಾವು ಪ್ರತಿಭಟನೆ ಮಾಡ್ತೇವೆ. ಇದನ್ನ ನಿಲ್ಲಿಸಬೇಕು.
ಸರ್, ಇದು ಮಳವಳ್ಳಿ ಸೇರಿದ್ದು ಸತ್ಯಾಗ್ರಹ.
ಒಂದು ಪ್ಲೇಸ್ ಸರಿ ಇಲ್ಲ, ಇದು ರದ್ದು ಮಾಡಬೇಕು. ಇದೇನಿದ್ರು ನಗರ ಪ್ರವೇಶ ದ್ವಾರದಲ್ಲಿ ಮಾಡ್ಬೇಕು ಇವರು ಟೋಲ್ನ. ಇದನ್ನ ಮಳವಳ್ಳಿ ತಾಲೂಕು ಯಾಕೆ ಮಾಡಿದರು ಟೋಲ್ನ? ಯಾಕೆ ಬೋರ್ಡ್ ಎಲ್ಲನೂ ಬದಲಾವಣೆ ಮಾಡಬೇಕು. ಮತ್ತು ಈ ಮಳವಳ್ಳಿಯಿಂದ ಇಲ್ಲಿ ತನಕ ಡಬಲ್ ರೋಡ್ ಮಾಡಬೇಕು. ಡಬಲ್ ರೋಡ್ ಮಾಡ್ದೇನೆ ನಾವಿಲ್ಲಿ ಟೋಲ್ ವಸೂಲಾತಿಗೆ ಬಿಡುವುದಿಲ್ಲ.